ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ರು, ಹೌದಾ? ನಿಮ್ಗೆಲ್ಲ ನೆನಪಿದೆಯಲ್ಲ? ಈಗ ಅವರು ಈ ಕೆಲಸಗಳೆಲ್ಲ ಮಾಡ್ಬೋದಾಗಿತ್ತು, ಮಾಡಿದ್ರಾ? ಇಲ್ಲ. ನಲ್ವತ್ತು ಪರ್ಸೆಂಟ್ ಲೂಟಿ ಹೊಡೆದು ಹೋದ್ರು. ಈಗ ಅದಕ್ಕೆ ಜನ ನಮಗೆ ಆಶೀರ್ವಾದ ಮಾಡಿದ್ರು. ನಾವು ರೇವಣ್ಣ ಸಾಹೇಬರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಕಾಂಗ್ರೆಸ್ ಅವರು ಪ್ರತಿಯೊಬ್ಬರೂ ಯಾವುದೇ ಜಾತಿ ಆಗಲಿ ಯಾವುದೇ ಧರ್ಮ ಆಗಿರಲಿ ಎಲ್ರಿಗೂ ಇದು ಒಳ್ಳೇದಾಗ್ತಾ ಇದೆ. ವಿಶೇಷವಾಗಿ ಬಡವರಿಗೆ. ನೋಡಿ, ಬಡತನ ಬಹಳ ಹೆಚ್ಚಾಗಿದೆ ನಮ್ಮ ದೇಶದಲ್ಲಿ, ನಿರುದ್ಯೋಗ ಸಮಸ್ಯೆ ತಾನ್ ತಾಂಡವ ಆಡ್ತಾ ಇದೆ. ಈಗ ಹನ್ನೊಂದು ವರ್ಷದಿಂದ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದರು? ಎರಡು ಕೋಟಿ ವರ್ಷಕ್ಕೆ.
ಇಪ್ಪತ್ತು
ಹನ್ನೊಂದು ಹಾಂ ಇಪ್ಪತ್ತೆರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಎಲ್ಲಿ, ಯಾರಿಗೆ? ನಮ್ಮೆಲ್ರಿಗೂ, ನಮ್ಮ ಸಹೋದರಿಗೆ, ನಮ್ಮ ಮಕ್ಕಳಿಗೆ. ಬಂತಾ? ಇಲ್ಲ, ನಮಗೂ ಗೊತ್ತಿದೆ. ಆದರೆ ಈಗ ಈಗ ನಾ ನಾವು ಕೆಲಸ ನಾವು ಒಳ್ಳೆ ಕೆಲಸ ಮಾಡುವಾಗ ಅವ್ರಿಗೆ ಹಸುವೆ, ಹೊಟ್ಟೆ ಉರಿ, ಅದಕ್ಕೆ ಅವ್ರು ಇದೆಲ್ಲ ಆಡ್ತಾ ಇದೆ. ದಿವಾಳಿ ಮತ್ತೆ ಇದು ಬಿದ್ದೋಗುತ್ತೆ, ಮತ್ತೆ ಇನ್ನೇನು ಹೇಳೋದು ಅಣ್ಣ?
ಈಗ ಮೇಡಮ್, ಈ ಕಡೆ ಎಲ್ಲ ಕೊಡ್ತಾ ಇದ್ರಿ, ದ ಆ ಕಡೆ ದರನು
ಎಸ್ ಸಿ ಎಸ್ ಟಿ ಅನುದಾನ.
ಹಾ, ಈಗ ಅದೆಲ್ಲ ಏನಕ್ಕೆ ಹೇಳ್ತಾ ಇರೋದು ಅಂದರೆ, ಈಗ ಹಸುವೆ, ಹೊಟ್ಟೆ ಉರಿ, ಈಗ ನಮಗೆ ಒಳ್ಳೆ ಹೆಸರು ಬರ್ತಿದೆಯಲ್ಲ.
ಜಾಸ್ತಿ ಮಾಡ್ತಾ ಇದ್ರಲ್ಲ ನೀವು.
ಈಗ ನೀವು ಕೇಳಿಸ್ಕೊಂಡ್ರಿ ಒಳಗಡೆ, ಈಗ ಒಬ್ಬರು ಅವ್ರಿಗೇನೋ ಇದು ಬಿಟ್ಟು ಸಾರಿ ಬೇರೆ ಎಲ್ಲ ಹೊಗಳಿದ್ರ ಇಲ್ವಾ, ಒಳ್ಳೇದಾಗ್ತಿದ್ಯಾ ಇಲ್ವಾ? ಅದಕ್ಕೆ ಈಗ ಬಿ ಜೆ ಪಿ ಅವರು ನಮ್ಮನ್ನು ಹೊಗಳಕ್ಕಾಗತ್ತಾ? ಅವ್ರಿಗೆ ಇದು ಕೆಟ್ಟದು ಅಂದರೆ, ಆ ಮಹಾರಾಷ್ಟ್ರದಲ್ಲಿ ಯಾರು ಸರ್ಕಾರ ಅಣ್ಣ? ಬಿ ಜೆ ಪಿ ತಾನೇ. ಇದೆಲ್ಲ ಯಾಕೆ ನಮ್ಮನ್ನು ಕಾಪಿ ಮಾಡ್ತಾವ್ರೆ? ತೆಲಂಗಾಣಲ್ಲೂ ನಮ್ಮ ಸರ್ಕಾರನೇ ಬಂದಿದೆ, ಇದೆಲ್ಲ ಗ್ಯಾರಂಟಿ ಇದ್ರ ಮೇಲೆ.
ದೆಹಲಿಗೆ ಬಂದಿದ್ದು ಮೊನ್ನೆ.
ಡೆಲ್ಲಿಯಲ್ಲಿ ಈಗ ಅವ್ರ ಸರ್ಕಾರ ಬಂದಿದೆ. ಈಗ ಯಾವುದು ನಿಲ್ಸಲ್ಲ ಅಂತ ಹೇಳಿದ್ರು, ಅದು ಇನ್ನೂ ಜಾಸ್ತಿ ಹಣ ಮಾಡೋರೆ, ಎರಡು ಎರಡೂವರೆ
ಅಲ್ಲ, S C S T community.
ಮಾಡಿಲ್ಲ, ನಾಳೆ ಅಸೆಂಬ್ಲಿಲಿ ಬರುತ್ತೆ ಬಿಡಿ.
ಸಾವಿರ ಎಲ್ಲ ಮಾಡೋರೆ. ಅಸೆಂಬ್ಲಿಗೆ ಬರುತ್ತಲ್ಲ ಎಲ್ಲ ಹಿರಿಯರು ಎಲ್ಲರೂ. ಈಗ ಸರ್ ಅದೇ ಹೇಳಿದ್ದು
ಅಂದ್ರೆ ಬಿಜೆಪಿ ಬರೀ ಅಂದ್ರೆ ಜನಪರ ಕಾರ್ಯಕ್ರಮಗಳ, ಕಾಂಗ್ರೆಸ್ ಜನಪರ ಕಾರ್ಯಕ್ರಮಗಳನ್ನ ಟೀಕಿಸ್ತಕ್ಕಂಥ ಕೆಲಸ ಮಾಡ್ತಿದೆ ಅಂತ.
ಅಣ್ಣ, ಅಣ್ಣ
ನಿಮ್ಗೆ ಏನು ಅನಿಸುತ್ತೆ?
ಮೇಡಮ್, ಈ ಕಡೆ
ಅಣ್ಣ ಈಗ ಎರಡು ವರ್ಷ ಅಷ್ಟೇ, ಇನ್ನೂ ಎರಡು ವರ್ಷ ಆಗಿಲ್ಲ. ಈಗ ಇನ್ನು ಮಗು ಇನ್ನು ಎರಡು ವರ್ಷನೂ ಆಗಿಲ್ಲ. ಈಗ ಕೆಲಸ ಎಲ್ಲ ಈಗ ಕೆ ಪ್ರಾರಂಭ ಆಗಿದೆ, ಗುದ್ಲಿ ಪೂಜೆಗಳು ಈಗ ಆಗಿದೆ. ಎಲ್ಲ ಐದು ವರ್ಷ ಎಲ್ರಿಗೂ ಒಳ್ಳೇದಾಗುತ್ತೆ. ಕಳೆದ ಬಾರಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೂ ನಾವು ನೂರ ಅರವತ್ತೈದು ಅಲ್ಲ ಸರ್, ನೂರ ಅರವತ್ತೈದು ಭರವಸೆಗಳಲ್ಲಿ ಎಲ್ಲನೂ ಮಾಡಿದ್ವಿ.
ನೂರ ಅರವತ್ತೈದು ಬರುತ್ತೆ ಮಾಡಿದೆಲ್ಲ
ಬಂದ್ ಮಾಡ್ರಿ.
ಅದಕ್ಕೆ ಈಗಲೂ ಸಹ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸರು, ಡಿ ಕೆ ಸರು, ಎಲ್ಲರ ಹಿರಿಯರ ಎಲ್ಲರ ನಮ್ಮ ಕಾಂಗ್ರೆಸ್ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತೀವಿ.
ಮುಗಿದಂತ ಸರ್ಕಾರ.
ಮೇಡಮ್, ಕಾಂಗ್ರೆಸ್ ಅಲ್ಲಿ ಬಣ ರಾಜಕೀಯ ಹೆಚ್ಚಾಗಿದೆ ಅಂತ.
ಗೃಹಲಕ್ಷ್ಮಿ ಕೊಟ್ರಿ ಮೇಡಮ್, ಗೃಹಲಕ್ಷ್ಮಿ ಕೊಟ್ರಿ, ಆ ಕಡೆ ಎಲ್ಲ ಮತ್ತೆ ಟಿಕೆಟ್ ದರ ಜಾಸ್ತಿ ಮಾಡ್ರಿ, ಹಾಲಿನ ದರ ಜಾಸ್ತಿ ಮಾಡ್ರಿ, ಹೊರೆ ಯಾರಿಗೆ ಬೀಳತ್ತದು?
ಇದು ಕೇಂದ್ರ ಸರ್ಕಾರ ಕೇಳಿ ನೀವು.
ಒಂದು ನಿಮಿಷ.
ಕೇಂದ್ರ ಸರ್ಕಾರ ಈಗ ಗ್ಯಾಸ್ ಬೆಲೆ ಎಷ್ಟೈತ್ರಿ? ನಾಲ್ಕು ಹತ್ತು ವರ್ಷ ಹಿಂದೆ ಎಷ್ಟಿತ್ತು? ಜಿ ಎಸ್ ಟಿ ಯಾರೇ ಮಾಡೋರು? ನಾವ ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರನ? ಮಾಧ್ಯಮದವ್ರು ತಾವು ಅವ್ರಿಗೂ ಕೇಳ್ಬೇಕಲ್ರಿ, ಯಾರೇ ಜಿ ಎಸ್ ಟಿ ಹಾಕ್ತಾವ್ರು? ಹಾ.